ಪಟ ಅಂತ ಈ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ ಬಿಗ್ ಬಾಸ್ ಮನೆದು, ನಿಮಗೆ ಅವರ ಬಗ್ಗೆ ಏನನ್ಸುತ್ತೆ ಹೇಳ್ತಾ ಹೋಗಿ, ಓಕೆನಾ? ಆ, ತುಕಾಲಿ ಸಂತೋಷ್.
ತುಕಾಲಿ ಸಂತೋಷ್ ಅವರು he's a sweetheart ಯಾರ್.
ಓಕೆ
ಅಂದರೆ ಅವ್ರನ್ನ ಏನೋ ಬತ್ತಿ ಇಡೋರು ಇನ್ನೇನೋ ಅಂತಾರೆ, but he's a sweetheart. ಆ ಮನೆಯಲ್ಲಿ ಮ ಸ್ವಲ್ಪ ಜನ ಕಾಮ್ ಆಗಿದ್ದಾರೆ ಅಂದರೆ ಅವ್ರ ಕಾಮಿಡಿಯಿಂದ ಅವರಿಂದ.
ಓಕೆ ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್ ಒಂಥರ ಫೀನಿಕ್ಸ್ ಇದ್ದಂಗೆ. ಅವರು ಆಲ್ಮೋಸ್ಟ್ ಆ್ಯಶಸ್ಸಿಂದ ರೈಸ್ ಆದರು. ಅವರಲ್ಲೊಂದು ಛಲ, ಫೈಟಿಂಗ್ ಸ್ಪಿರಿಟ್ ನಾನು ಈಗೀಗ ನೋಡ್ತಾ ಇದ್ದೆ. ಅದಕ್ಕೆ ನಾನು ಅವರು ಸ್ವಲ್ಪ ಈಗ ಕ್ಲೋಸ್ ಆಗಿ ಸ್ಟಾರ್ಟ್ ಆಗಿದ್ವಿ. ಅದಕ್ಕೆ ನಾನು ಅವ್ರು ಸೇವ್ ಮಾಡಿದ್ದು ಕೂಡ, ಅದಕ್ಕೆ ನಾನು ಅವ್ರ ಕ್ಯಾಪ್ಟನ್ಸಿ ರನ್ನಲ್ಲಿ ಇಟ್ಟಿದ್ದು ಕೂಡ.
Okay Tanisha.
Tanisha I don't know ಯಾರು, ಅಂದರೆ not my type. ಅಂದರೆ ಅವರಲ್ಲಿ ಇದೆ, ಅಂದರೆ ಶೀಸ್ ಅವ್ರ ಕೆಲಸ ನನಗೆ ಅವ್ರ ಬಗ್ಗೆ ಏನಿಷ್ಟ ಅಂದರೆ ಅವ್ರ ಕೆಲಸ ಏನು ಕೊಟ್ಟರು ಅಚ್ಚುಕಟ್ಟಾಗಿ ಮಾಡ್ತಾರೆ, ಪ್ರಾಪರಾಗಿ ಕಿಚನ್ ಎಲ್ಲ ಮೇಂಟೈನ್ ಮಾಡ್ತಾರೆ. ಬಟ್ ಏನೋ ದರ್ಸ್ ಆಲ್ವೇಸ್ been that.
Okay Michael.
Michael is a bro. ಅಂದರೆ ಇಲ್ಲ, ಮೈಕಲ್ is ಯಾರೋ ಕಾ ಯಾರ್.
ನಾನು ಅನ್ನೋದು ಜಾಸ್ತಿ ಅನ್ಸುತ್ತಲ್ಲ?
ಅಂದರೆ ಅವ್ನು ನಿಮ್ಮ ಫ್ರೆಂಡ್ ಅಂದರೆ ನಿಮಗೋಸ್ಕರ ಕೊನೆ ತನಕ ನಿಂತ್ಕೋತಾನೆ. ಆ್ಯಂಡ್ ಅಲ್ಲಿರೋದ್ರಲ್ಲಿ he's one of the smartest people inside.
Okay
ಆ ಗೇಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ. ಆ ಗೇಮಿಗೆ ಏನು ಕೊಡಬೇಕೋ ಅದನ್ನು ಕೊಡ್ತಾ ಇದ್ದಾನೆ.
Siri.
Siri ma'am is too sweet, she's also too safe.
Okay.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.